ಸರ್, ಈಗ ಈ ಸುಸಂದರ್ಭದಲ್ಲಿ ಈ ಸಿನಿಮಾನ ನಾನು ಮೂರನೇ ಬಾರಿ ನೋಡ್ತಾ ಇದ್ದೀನಿ ಸರ್. ತುಂಬ ಚೆನ್ನಾಗಿ ಅಭಿನಯಿಸಿದಿರಿ, ನಿಮ್ಮ ಮಗಳು ಸಹ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಮತ್ತು ಸಂವಿಧಾನದ ಆಶಯಗಳನ್ನ ಇಟ್ಕೊಂಡು ಇಂತಿಂಥ ಒಳ್ಳೊಳ್ಳೆ ಸಿನಿಮಾಗಳು ಇನ್ನೂ ಹೆಚ್ಚಾಗಿ ಬರಲಿ. ಮತ್ತು ಅನ್ನದಾತರು ಯಾರಿದ್ದಾರೆ ಪ್ರೊಡ್ಯೂಸರ್ಸ್, ದಯಮಾಡಿ ಇಂಥ ಚಿತ್ರಗಳಿಗೆ ಎಲ್ಲರೂ ಪ್ರೋತ್ಸಾಹ ನೀಡಿ ಮತ್ತು ಇನ್ನೂ ಹೆಚ್ಚಿನದಾಗಿ ತೆಗೆಯೋದಕ್ಕೆ ನಿಮ್ಮ ಇಂಥ ಕಲಾವಿದರಿಗೆ ಬೆಂಬಲ ನೀಡಿ. ಹೀಗಾಗಿ ನಮ್ಗೆ ದಯಮಾಡಿ ಎಲ್ಲರೂ ಸಂವಿಧಾನದ ಆಶಯರ ಒಂದೊಂದು ಸಿನಿಮಾಗಳಿಗೂ ನೀವು ಹೆಚ್ಚಿನದಾಗಿ ಪ್ರಯತ್ನ ಪಡಿ ಸರ್. ನಮ್ಮಂಥವ್ರಿಗೆ ಜಾಗೃತಿ ಮೂಡ್ಸೋಕ್ಕೆ ತುಂಬ ಹೆಲ್ಪ್ ಆಗುತ್ತಿದು. Thank you sir.
ನಮಸ್ಕಾರ, ನಾನು ಪ್ರಕಾಶ್ ಮಂಟೇದ್ ಅಂತ. ನನಗೆ ಈ ಸಿನಿಮಾ ನೋಡಬೇಕಾದ್ರೆ ಅಣ್ಣವರ ಸಂಪತ್ತಿಗೆ ಸವಾಲು, ಗಿರಿಕನ್ಯೆ ಈ ಥರದ ಒಂದು ಟ್ರೆಡಿಷನ್ ನೆನಪಾಯಿತು. ಇವತ್ತಿಗೆ ದುನಿಯಾ ವಿಜಯ್ ಸರ್ ಅವರು ಇವತ್ತಿನ ಸಮಸ್ಯೆಗಳನ್ನ ಇಟ್ಕೊಂಡು ಕನ್ನಡದಲ್ಲಿ ಈ ವೈಬ್ರೆನ್ಸಿ ಇಲ್ಲದೇ ಇದ್ರೂ ಕೂಡ ಅಣ್ಣವ್ರೇನು ಲೈನಪ್ ಹಾಕ್ಕೊಟ್ಟಿದ್ರು, ಸಾಮಾಜಿಕತೆ, ಬಡವರ ಕತೆ ಇವುಗಳನ್ನ ಇಟ್ಕೊಂಡು ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಇದು ಎಲ್ಲ ಬಡವರ ಕತೆ. ಹಾಗಾಗಿ ಎಲ್ಲರೂ ಬಂದು ಸಿನಿಮಾವನ್ನು ನೋಡಿ, ತುಂಬ ಚೆನ್ನಾಗಿದೆ. ಕನ್ನಡದಲ್ಲಿ ಈ ಥರದ ಒಂದು ಟ್ರೆಡಿಷನ್ ಸಿನಿಮಾದಲ್ಲಿ ಹುಡ್ತಾ ಇರೋದು ಭಾಳ ಸ್ವಾಗತಾರ್ಹ. ಎಲ್ಲರಿಗೂ ತಂಡಕ್ಕೆ ಮತ್ತು ಎಲ್ಲರಿಗೂ ಕೂಡ ಕಲಾವಿದರಿಗೆಲ್ಲರಿಗೂ ಕೂಡ ಧನ್ಯವಾದಗಳು. Thank you.
ಈ ಒಂದು ಮೂವಿ ಎಲ್ಲ ಯುವ ಜನರಿಗೆ ಸೇರಬೇಕು. ಮತ್ತು ಎಷ್ಟೋ ಕಡೆ ಇನ್ನು ಹಳ್ಳಿಗಳ ಕಡೆ ಇದೆಲ್ಲ ತುಂಬ ನಡೆಯುತ್ತೆ ಅಂತ ಹಳ್ಳಿಗಳ ಕಡೆ ಇದೆಲ್ಲ ತಲುಪಬೇಕು. ಈ ಒಂದು ಜಾತಿ ಅನ್ನೋದು ಇದೆಲ್ಲ ಹೋಗ್ಬೇಕು ಅನ್ನೋದು ನನ್ನ ಅನಿಸಿಕೆ.
Very good, very good.
ಎಲ್ರಿಗೂ ನಮಸ್ಕಾರ. ಆದರೆ ನಾವು ಕನ್ನಡ ಸಿನಿಮಾ ಬರ್ತಾ ಇಲ್ಲ ಬರ್ತಿಲ್ಲ ಅಂತೀವಿ, ಆದರೆ ಈ ಥರ ಒಳ್ಳೊಳ್ಳೆ ಮೂವಿ ಬರ್ತಾ ಇದೆ. ಈ ಮೂವಿ ನಮ್ಮ ಯುವ ಜನಾಂಗಕ್ಕೆ ಒಂಥರ ನಾವು ಈ ಏಜಿಂದನೇ ನಮಗೆ ಇದೆಲ್ಲ ಈ ಮೌಲ್ಯಗಳು ನಮಗೆ ತಿಳಿಬೇಕು. ಒಂಥರ ಈಗ ಏನಂದರೆ ಈ ಡೆಮೋಕ್ರಸಿ ಅಂದಾಗ, ಕಾನ್ಸ್ಟಿಟ್ಯೂಷನ್ ಅಂದಾಗ ಯಾರು ಮೇಲಲ್ಲ ಕೀಳಲ್ಲ ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಮಾಡಿಸ್ತಾ ಇದೆ ಇದು. ಈ ಥರ ಒಳ್ಳೆ ಮೂವಿಗಳು ಬರಬೇಕು. ಶುಭವಾಗಲಿ ಮೂವಿಗೆ ಸರ್. Thank you.